ನನ್ನ ಹೆಸರು ಪೂಜಾ ರಾಣಿ, ಇವ್ರು ಇಮ್ಮಾನುವೆಲು, ನನ್ನ ಮಗಳು ಎವೆಂಜಲ್. ಇವಳು ಹೊಟ್ಟೆಲಿರುವಾಗ ಐದು ತಿಂಗಳಲ್ಲಿ ಸ್ಕ್ಯಾನಿಂಗ್ ಮಾಡಿಸಿದೆವು ನಾವು. ಈ ಮಗು ಬೆಳೀತಾ ಇಲ್ಲ ಡಾಕ್ಟರ್ ಹೇಳಿದ್ರು ರೀ. ನನಗೆ ಭಾಳ ನೋವಾಗಿತ್ತು, ಭಾಳ ಕಷ್ಟ ಅನಿಸಿತ್ತು. ಮಗು ಎಲ್ಲಿ ತೆಗಿ ತೆಗಿಬೇಕಂತ ಹೇಳ್ತಾರೇನೋ ಅಂತ ಅನಿಸಿತ್ತು. ಆಗ ನಾವು ಕಣ್ಣೀರಿಂದ ಪ್ರಾರ್ಥನೆ ಮಾಡಿದೆವು. ಸರ್ ಕೂಡ ಭಾಳ ಪ್ರಾರ್ಥನೆ ಮಾಡಿದರು. ಆಗ ನಮ್ಮೆಲ್ಲರ ಪ್ರಾರ್ಥನೆ ಕೇಳಿ ದೇವ್ರಿಗೆ ಮುದ್ದಾದ ಮಗುನ ನಮಗೆ ಕೊಟ್ಟರ್ರಿ. ಇದನ್ನ ಸಾಕ್ಷಿ, ದೇವ್ರಿಗೆ ಸ್ತೋತ್ರ.
ಡಾಕ್ಟರ್ಸ್ ಕೂಸು ಬೆಳೆದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಕೂಸು ತೆಗೆಸ್ರಿ, ಇಲ್ಲದ್ರೆ ನೀವು ಭಾಳ ಪರಿಸ್ಥಿತಿ ಎಲ್ಲ ಖರಾಬ್ ಆಗೋಯ್ತದ, ಮತ್ತು ಮುಂದೆ ಬೆಳೆದಾಗ ಏನು ಮಾಡ್ಲಿಕ್ಕಾಗಲ್ಲ ಅಂತೇಳಿ ಏನು ಮಾಡಿದರು ಡಾಕ್ಟರ್ಸ್ ಅಂದಿಸಿದರು. ಏನು ಮಾಡ್ಲಕ್ಕೆ ಇವರಿಗೆ ಅರ್ಥ ಆಗಿಲ್ಲ. ಭಾಳಷ್ಟು ಒಂದು ಟೆನ್ಷನ್ ಫೀಲ್ ಆಗಿ ಸಭೆದಾಗ ಚರ್ಚಿನಾಗ ಕೂಡ ಎಣ್ಣೆ ಹಚ್ಚಿ ಒಂದು ಪ್ರಾರ್ಥನೆ ಮಾಡಿದೆವು. ಇನ್ನೊಂದು ಡಾಕ್ಟರ್ ಬಳಿ ಹೋಗಿ ತೋರಿಸ್ಕೊಂಡಾಗ ಅಲ್ಲಿ ರಿಪೋರ್ಟ್ಸ್ ಮಾಡಿದಾಗ ಎಲ್ಲ ರಿಪೋರ್ಟ್ಸ್ ಏನವ ನಾರ್ಮಲ್ ಅವ. ಹೊಟ್ಟೆ ಕೂಸು ಕೂಡ ನಾರ್ಮಲ್ ಅದ್ಭುತವಾಗಿ ಬೆಳೀಲತ್ತದ, ರಿಪೋರ್ಟ್ಸ್ ಕೂಡ ಎಲ್ಲ ನಾರ್ಮಲ್ ಅವ. ಮತ್ತು ತೆಗಿಬೇಕಂದಿನಂಥ ಒಂದು ಕೂಸು ಇದೇ ಒಂದು ಕೂಸದ. ಹಾಗಾಗಿ ಅದ್ಭುತವಾಗಿರ್ತಕ್ಕಂಥ ಸಾಕ್ಷಿ ದೇವರಿ ಮಕ್ಕಳ ಜೀವಿತದಲ್ಲಿ ಅದ್ಭುತ ಮಾಡೋಣ. ಇವರಿಬ್ಬರಿಗೆ ಗಂಡ ಹೆಂಡತಿ ಪ್ರೀತಿ ಮಾಡಿ ಮುದ್ದಾಗಿರ್ತಕ್ಕಂಥ ಮಗು ಕೊಟ್ಟಣ. ಈ ಸಾಕ್ಷಿ ಕರೆಕ್ಟ್ ಅದ ಅಮ್ಮ?
ಹಾಂ ರೀ ಸರ್.
ಎಮ್ ಎಮ್ ಎಲ್ ಸಾಕ್ಷಿ ಕರೆಕ್ಟ್ ಅದ?
ಕರೆಕ್ಟ್ ಅದ sir.
Thank you, God bless you. ದೇವ್ರು ನಿಮ್ಮನ್ನು ಹೇಳುವಾಗ ಆಶೀರ್ವದಿಸಲಿ.